Hi friends, ನಮಸ್ಕಾರ. ಕೆ ವಿ ಎಮ್ ಕ್ರಿಯೇಷನ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನೋಡಿದ ನಾನು ನಿಮಗೆ ನಿಮಗೆ ಒಂದು ಹೊಸ ಒಂದು ವೆಬ್ಸೈಟ್ ತಂದಿದ್ದೀನಿ ಸ್ನೇಹಿತರೆ. ಈ ಒಂದು ವೆಬ್ಸೈಟ್ನಲ್ಲಿ ನಿಮಗೆ ನಿಮಗೆ ಇಷ್ಟವಾದ ನೀವು ಯಾವುದೇ ringtone ನೀವು ಡೌನ್ಲೋಡ್ ಮಾಡ್ಬೋದು ಸ್ನೇಹಿತರೆ. ಇದರಲ್ಲಿ ನಿಮಗೆ ಲವ್ ಆಗಿರ್ಬೋದು, ಹಾಗೆ ನಿಮ್ಮ ಒಂದು ಹೆಸರು ಮೇಲೆ ಕೂಡ ನಿಮಗೆ ಇದರಲ್ಲಿ ringtone ಅನ್ನೋದು ಕೂಡ ಸಿಗುತ್ತೆ ಸ್ನೇಹಿತರೆ. ಹಾಗಾದರೆ ಆ ಒಂದು ವೆಬ್ಸೈಟ್ ಯಾವುದಂತ ಹೇಳುವ ಮೊದಲು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ನೀವು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಒಂದು ವೇಳೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿಲ್ಲ ಅಂದರೆ ನೀವು ಡಿಸ್ಲೈಕ್ ಮಾಡ್ಬೋದು, ಹಾಗೆ ಕಾಮೆಂಟ್ನಲ್ಲಿ ನೀವು ಬ್ಯಾಡ ಅಂತ ಕಾಮೆಂಟ್ ಮಾಡಿ ಇಷ್ಟ ಆಗಿಲ್ಲ ಅಂದರೆ. ಸ್ನೇಹಿತರೆ, ಆ ಒಂದು ವೆಬ್ಸೈಟ್ ಲಿಂಕ್ ಅನ್ನೋದು ನನ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ನೀವು ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ಓಪನ್ ಮಾಡಿ ಸ್ನೇಹಿತರೆ. ಓಪನ್ ಮಾಡಿದ್ರೆ ನಿಮಗೆ ಈ ರೀತಿ ಇರುತ್ತೆ ಸ್ನೇಹಿತರೆ, ನೋಡ್ತಿರ್ಬೋದು. ಇಲ್ಲಿ ನಿಮಗೆ ನೋಡ್ತಿರ್ಬೋದು ಸ್ನೇಹಿತರೆ, ಇಲ್ಲಿ ನಿಮಗೆ ಹಿಂದಿ ರಿಂಗ್ ಟೋನ್ಸ್ ಆಗಿರ್ಬೋದು. ಒಂದು ವೇಳೆ ನಿಮ್ಮ ಒಂದು ಹೆಸರು ಮೇಲೆ ನೀವು ರಿಂಗ್ ಟೋನನ್ನು ನೀವು ಸರ್ಚ್ ಮಾಡ್ಬೋದು, ಹಾಗೆ ನೀವು ರಿಂಗ್ ಟೋನ್ಗಳು ಕ್ರಿಯೇಟ್ ಮಾಡ್ಕೋಬೋದು ಅದು ನಿಮ್ಮ ಹೆಸರು ಮೇಲೆ. iphone ringtones ಆಗಿರ್ಬೋದು, ಮ್ಯೂಸಿಕ್ ringtones ಆಗಿರ್ಬೋದು, ಅಪ್ಲೋಡ್ ರಿಂಗ್ ಟೋನ್ ಆಗಿರ್ಬೋದು, ಬೇಬಿ ರಿಂಗ್ ಟೋನ್ಸ್ ಆಗಿರ್ಬೋದು, ತಮಿಳು ರಿಂಗ್ ಟೋನ್ಸ್ ಆಗಿರ್ಬೋದು. ಹಾಗೆ ನಿಮಗೆ ಇಲ್ಲಿ ಕೆಳಗೆ ಸ್ಕ್ರೋಲ್ ಮಾಡಿದ್ರೆ ಕ್ಯಾಟಗರಿ ವೈಸ್ ಇರುತ್ತೆ, ಹಾಗೆ ನಿಮಗೆ ಪಾಪ್ಯುಲರ್ ringtone ಕೂಡ ಇರುತ್ತೆ ಸ್ನೇಹಿತರೆ. ಇಲ್ಲಿ ನೋಡ್ತಿರ್ಬೋದು. ಇಲ್ಲಿ ನಿಮಗೆ ಸದ್ಯಕ್ಕೆ ನಿಮಗೆ ಪಾಪ್ಯುಲರ್ ringtone ಕೂಡ ಇಲ್ಲಿ ಸಿಗುತ್ತೆ. ಆ ಒಂದು ringtone ನೀವು ಡೌನ್ಲೋಡ್ ಮಾಡ್ಕೋಬೋದು. ಹಾಗೆ ನೀವು ಇನ್ನೂ ನೀವು ringtone ಸರ್ಚ್ ಮಾಡ್ತಿದ್ರೆ ನೀವು ಇಲ್ಲಿ ಮೋರ್ ringtone ಅಂತ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ, ನಿಮ್ಗೆ ಇನ್ನೂ ringtone ಬರುತ್ತೆ. ಒಂದು ವೇಳೆ ನೀವು ಕನ್ನಡದಲ್ಲಿ ringtone ಬೇಕಾದರೂ ಕೂಡ ನೀವು ಇಲ್ಲಿ ಕನ್ನಡ ಅಂತ ನೀವು ಟೈಪ್ ಮಾಡಿ ಸ್ನೇಹಿತರೆ. ಇಲ್ಲಿ ಕನ್ನಡ ಅಂತ ಟೈಪ್ ಮಾಡಿದ ತಕ್ಷಣ ನೋಡ್ತಿರ್ಬೋದು, ಹಲವಾರು ರೀತಿ ನಿಮಗೆ ಇಲ್ಲಿ ಕನ್ನಡದ ಒಂದು ringtone ಬರ್ತವೆ. ಅದು ಒಂದು ಸ್ವಲ್ಪ ಕೇಳಿ ತೋರಿಸಿ ನೋಡ್ತಿರ್ಬೋದು, ಈ ರೀತಿ ಬರುತ್ತೆ. ಇಲ್ಲಿ ನೀವು ಪ್ಲೇ ಮೇಲೆ ಪ್ಲೇ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ringtone ಬರುತ್ತೆ. ಇದನ್ನು ನೀವು ಹೇಗೆ ಡೌನ್ಲೋಡ್ ಮಾಡೋದಂದರೆ ಸ್ನೇಹಿತರೆ, ಕೆಳಗೆ ಸ್ಕ್ರೋಲ್ ಮಾಡಿದ್ರೆ ನಿಮಗೆ ಇಲ್ಲಿ download M P three and download M four R ಅಂತಿರುತ್ತೆ. ನಿಮ್ಮದು ಐಫೋನ್ ಆಗಿದ್ದರೆ ಮಾತ್ರ ಎಮ್ ಫೋರ್ ಆರ್ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮದು ಆ್ಯಂಡ್ರಾಯ್ಡ್ ಫೋನ್ ಆಗಿದ್ದರೆ ಎಮ್ ಪಿ ತ್ರೀ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ರೀತಿ ಬರುತ್ತಲ್ಲ. ನಂತರ ನಿಮಗೆ ಇಲ್ಲಿ ಮೂರು ಡಾಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಮೇಲೆ ನೋಡ್ತಿರ್ಬೋದು ಆ ಒಂದು ಫೈನಲ್ ಅದು ಡೌನ್ಲೋಡ್ ಆಗುತ್ತೆ. ಹಾಗೆ ಸ್ನೇಹಿತರೆ, ಇದರಲ್ಲಿ ನಿಮ್ಮ ಒಂದು ಹೆಸರು ಮೇಲೆ ringtone ಹೇಗೆ ಕ್ರಿಯೇಟ್ ಮಾಡಬೇಕಂತಂದರೆ ಇಲ್ಲಿ ಮೇಲೆ ಕಾಣಿಸ್ತಿರ್ಬೋದು ಸ್ನೇಹಿತರೆ, ನೇಮ್ ರಿಂಗ್ ಟೋನ್ಸ್ ಅಂತ ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಅಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಈ ರೀತಿ ಬರುತ್ತೆ. ಒಂದು ವೇಳೆ ನಿಮ್ಮ ಒಂದು ಹೆಸರು ಮೇಲೆ ringtone ಇದೆಯಲ್ಲ ಚೆಕ್ ಮಾಡ್ಕೊಳ್ಳಿ ಫಸ್ಟು. ನಂತರ ನೀವು ಸರ್ಚ್ ಮಾಡಿ. ಸರ್ಚ್ ಮಾಡಿದ್ರೆ ನಿಮ್ಮ ಒಂದು ಹೆಸರು ಮೇಲೆ ringtone ಇದ್ದರೆ ಇಲ್ಲಿ ಬರುತ್ತೆ. ನಂತರ ಪ್ಲೇ ಮಾಡಿ ನೋಡ್ಕೋಬೋದು. ಒಂದು ವೇಳೆ ಇಲ್ಲ ಅಂದರೆ ನೀವು create your name ringtone ಅಂತ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಒಂದು ಹೆಸರನ್ನು ನೀವು ಎಂಟರ್ ಮಾಡ್ಕೊಳ್ಳಿ. ನಂತರ ನಿಮಗೆ ಯಾವ ರೀತಿ ನಿಮಗೆ ಅದು ಫೋನ್ ಬರಬೇಕಂತ ಕೇಳುತ್ತೆ. Please pick up the call, someone is calling for you, ಈ ರೀತಿ ನಿಮ್ಗೆ ಇರುತ್ತೆ. ನಾನು ಇದನ್ನು ತಗೊಂಡು ಸೆಲೆಕ್ಟ್ ಮಾಡ್ಕೊತೀನಿ. ನಂತರ ನಿಮಗೆ ಥೀಮ್ ಮ್ಯೂಸಿಕ್ ಕೇಳುತ್ತೆ, ಯಾವ ಒಂದು ಥೀಮ್ ಬೇಕಂತ ಕೇಳುತ್ತೆ. ನಾನು iphone ringtone ಇಟ್ಕೊತೀನಿ. ನಂತರ ಮೇಕ್ ringtone ಅಂತ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ ತಕ್ಷಣ ಒಂದು ಹೆಸರು ಮೇಲೆ ringtone ಕ್ರಿಯೇಟ್ ಆಗಿದೆ. ಒಂದು ಸ್ವಲ್ಪ ಪ್ಲೇ ಮಾಡಿ ನೋಡ್ಬೋದು.
Vivek, someone is calling you.
ನೋಡಿದ್ರೆ ಸ್ನೇಹಿತರೆ, ನನ್ನ ಒಂದು ಹೆಸರು ಮೇಲೆ ringtone ಅನ್ನೋದು ಕ್ರಿಯೇಟ್ ಆಗಿದೆ. ಇದನ್ನು ಹೇಗೆ ಡೌನ್ಲೋಡ್ ಮಾಡ್ಕೋಬೇಕಂತಂದರೆ ಡೌನ್ಲೋಡ್ ಎಂ ಪಿ ತ್ರೀ ಅಂತ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ಮೇಲೆ ನೋಡ್ತಿರ್ಬೋದು ಡೌನ್ಲೋಡ್ ಆಗುತ್ತೆ. ಈ ಡೌನ್ಲೋಡ್ ಆಗಿ ಫೈಲ್ ಅನ್ನೋದು ನೀವು ಸೆಟ್ಟಿಂಗಲ್ಲಿ ಹೋಗಿ ನೀವು ಸೌಂಡಲ್ಲಿ ಅಥವಾ ಆಡಿಯೋದಲ್ಲಿ ಹೋಗಿ ನೀವು ಕಾಸ್ಟಮ್ ರಿಂಗ್ ಅಂದರೆ ನಿಮ್ಮ ರಿಂಗ್ ಟೋನ ರೀಪ್ಲೇಸ್ಮೆಂಟ್ ಮಾಡ್ಕೊಂಡು ಈ ಒಂದು ringtone ಸೆಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದು ನಿಮಗೆ ಸೂಪರ್ ಆಗಿರೋ ಒಂದು ವೆಬ್ಸೈಟ್ ಅನ್ಬೋದು ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫಸ್ಟ್ ಟೈಮ್ ನೋಡುವವರು. ಹಾಗೆ ನಮ್ಮ ಒಂದು ಚಾನಲ್ಗೆ ನಿಮಗೆ ಇಷ್ಟ ಆಗಿಲ್ಲ ಅಂದರೆ ವಿಡಿಯೋ ಬ್ಯಾಡ್ ಅಂತ ನೀವು ಕಾಮೆಂಟ್ ಮಾಡಿ, ಹಾಗೆ ಡಿಸ್ಲೈಕ್ ಕೂಡ ಮಾಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, bye and take care. Jai Hind, Jai Karnataka.